ಹೊಲಿಗೆಯಲ್ಲಿ ಉಪಯೋಗಿಸುವ ಪರಿಕರಗಳು ಮತ್ತು ಉಪಕರಣಗಳು ಭಾಗ ಒಂದು. Tools and equipments used in sewing part one. ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡಲು ನಮಗೆ ಹಲವಾರು ರೀತಿಯ ಸಾಧನಗಳು ಬೇಕಾಗುತ್ತವೆ. ಯಾವುದೇ ಉಡುಪನ್ನು ತಯಾರಿಸಲು ಅಳತೆ ಮಾಡುವುದು, ಕತ್ತರಿಸುವುದು, ಹೊಲಿಯುವುದು ಇತ್ಯಾದಿಗಳನ್ನು ಸರಿಯಾಗಿ ಮಾಡಲು ನಮಗೆ ಪರಿಕರಗಳು ಮತ್ತು ಉಪಕರಣಗಳು ಬೇಕಾಗುತ್ತವೆ. ಈ ಉಪಕರಣಗಳ ಪ್ರಕಾರಗಳ ಬಗ್ಗೆ ನಾವು ತಿಳಿಯೋಣ. ಹೊಲಿಗೆ ಮಾಡುವಾಗ ಬಳಸುವ ಉಪಕರಣಗಳನ್ನು ಅವುಗಳ ಕಾರ್ಯದ ಆಧಾರದ ಮೇಲೆ ವರ್ಗೀಕರಿಸಲಾಗಿದೆ. ಅಳತೆ ಮಾಡುವ ಸಾಧನಗಳು, ಗುರುತು ಮಾಡುವ ಸಾಧನಗಳು, ಕತ್ತರಿಸುವ ಸಾಧನಗಳು, ಹೊಲಿಗೆಯ ಉಪಕರಣಗಳು, ಪ್ರೆಸ್ಸಿಂಗ್ ಉಪಕರಣಗಳು. ಅಳತೆ ಮಾಡುವ ಸಾಧನಗಳು. ಮಾಪನಗಳನ್ನು ತೆಗೆದುಕೊಳ್ಳಲು ಬಳಸುವ ಸಾಧನಗಳನ್ನು ಅಳತೆ ಸಾಧನಗಳು, ಅಂದರೆ ಇಂಗ್ಲಿಷ್ನಲ್ಲಿ ಮೆಷರಿಂಗ್ ಟೂಲ್ಸ್ ಎನ್ನುತ್ತಾರೆ. ಉದಾಹರಣೆಗೆ ಮೆಷರಿಂಗ್ ಟೇಪ್. ಇದನ್ನು ಆಡುಮಾತಿನಲ್ಲಿ ಇಂಚ್ ಟೇಪ್ ಎಂದು ಕರೆಯುತ್ತಾರೆ. ಇದು ಹೊಲಿಗೆಯಲ್ಲಿ ಬಳಸುವ ಪ್ರಮುಖ ಸಾಧನವಾಗಿದೆ. ಅಳತೆ ಟೇಪನ್ನು ಪ್ಲಾಸ್ಟಿಕ್, ಲಿನಿನ್ ಅಥವಾ ರಬ್ಬರ್ನಿಂದ ತಯಾರಿಸಲಾಗುತ್ತದೆ. ಇದರ ಒಂದು ಬದಿಯಲ್ಲಿ ಇಂಚುಗಳ ಗುರುತು ಮತ್ತು ಇನ್ನೊಂದು ಬದಿಯಲ್ಲಿ ಸೆಂಟಿಮೀಟರ್ ಗುರುತುಗಳಿರುತ್ತವೆ. ಇದು ಒಂದೂವರೆ ಇಂಚು ಅಗಲ ಮತ್ತು ಅರವತ್ತು ಇಂಚು ಉದ್ದವಿರುತ್ತದೆ. ಆದರೆ ಅಗಲವು ಅರ್ಧ ಅಥವಾ ಕಾಲು ಇಂಚು ಸಹ ಇರಬಹುದು. ಇದು ಫ್ಲೆಕ್ಸಿಬಲ್ ಆಗಿರುವುದರಿಂದ ದೇಹ ಮತ್ತು ಬಟ್ಟೆಗಳ ಅಳತೆಗಳನ್ನು ತೆಗೆದುಕೊಳ್ಳಲು ಇದನ್ನು ಬಳಸಲಾಗುತ್ತದೆ. ಹೊಲಿಗೆ ಗೇಜ್. ಇದರ ಉದ್ದ ಸುಮಾರು ಆರು ಇಂಚುಗಳು. ಇದನ್ನು ಹೆಮ್ ಬಟನ್ ರಂಧ್ರಗಳು, ನೆರಿಗೆಗಳು, ಟಕ್ಸ್ ಇತ್ಯಾದಿಗಳನ್ನು ಅಳೆಯಲು ಬಳಸಲಾಗುತ್ತದೆ. ಇದು ಲೋಹ ಮತ್ತು ಪ್ಲಾಸ್ಟಿಕ್ನದ್ದಾಗಿರುತ್ತದೆ. ಅದರೊಂದಿಗೆ ಸ್ಲೈಡರ್ ಕೂಡ ಇದೆ. ಇದನ್ನು ಸರಿಸುವ ಮೂಲಕ ನಾವು ಸಮಾನ ದೂರವನ್ನು ಅಳೆಯಬಹುದು. ಅಳತೆ ಪಟ್ಟಿ ಅಥವಾ ಸ್ಕೇಲ್. ಇದನ್ನು ಇಂಗ್ಲಿಷ್ನಲ್ಲಿ ರೂಲರ್ ಎನ್ನುತ್ತಾರೆ. ಇದರ ಉದ್ದ ಹನ್ನೆರಡು, ಹದಿನೈದು ಅಥವಾ ಇಪ್ಪತ್ನಾಲ್ಕು ಇಂಚುಗಳಿರುತ್ತದೆ. ಇದನ್ನು ಚಿಕ್ಕದಾದ ಅಳತೆಯನ್ನು, ಅಂದರೆ ಉದಾಹರಣೆಗೆ ಫೇಸಿಂಗ್, ಟಕ್ಸ್, ಹೆಮ್ಮನ್ನು ಅಳೆಯಲು ಬಳಸಲಾಗುತ್ತದೆ. ಇವುಗಳು ಮೆಟಲ್, ಸ್ಟೀಲ್ ಮತ್ತು ಪ್ಲಾಸ್ಟಿಕ್ನಿಂದ ಮಾಡಲಾಗಿರುತ್ತದೆ.
ಮೀಟರ್ ರಾಡ್ ಇದು ನೂರು ಸೆಂಟಿಮೀಟರ್ ಕಬ್ಬಿಣದ ರಾಡ್ ಆಗಿದೆ. ಇದನ್ನು ಬಟ್ಟೆ ಅಂಗಡಿಗಳಲ್ಲಿ ಬಟ್ಟೆಯನ್ನು ಅಳೆಯಲು ಬಳಸಲಾಗುತ್ತದೆ. ಸಿಪಿಜಿ ಮೆಷರಿಂಗ್ ಟೇಪ್ ಇದನ್ನು ವಿಶೇಷವಾಗಿ ಕೋಟ್ ಅಳತೆಯನ್ನು ತೆಗೆದುಕೊಳ್ಳಲು ಬಳಸಲಾಗುತ್ತದೆ. ಇದರ ಸಹಾಯದಿಂದ ಎದೆ, ಭುಜ ಮತ್ತು ತೋಳುಗಳ ಅಳತೆಯನ್ನು ಒಂದೇ ಸಮಯದಲ್ಲಿ ತೆಗೆದುಕೊಳ್ಳಬಹುದು. ಡ್ರಾಫ್ಟಿಂಗ್ ಮತ್ತು ಗುರುತು ಮಾಡುವ ಪರಿಕರಗಳು. ಬಟ್ಟೆಯನ್ನು ಕತ್ತರಿಸುವ ಮೊದಲು ಬಟ್ಟೆಯ ಮೇಲೆ ಗುರುತು ಮಾಡುವುದನ್ನು ಡ್ರಾಫ್ಟಿಂಗ್ ಎನ್ನುತ್ತಾರೆ. ಈ ಕೆಲಸದಲ್ಲಿ ಬಳಸಲಾಗುವ ಸಾಧನಗಳನ್ನು ಡ್ರಾಫ್ಟಿಂಗ್ ಮತ್ತು ಮಾರ್ಕಿಂಗ್ ಟೂಲ್ಸ್ ಎನ್ನುತ್ತಾರೆ. ಈ ಸಾಧನಗಳಲ್ಲಿ ಹಲವಾರು ರೀತಿಗಳಿವೆ. ಎಲ್ ಸ್ಕ್ವೇರ್ ಇದು ಮರ ಅಥವಾ ಕಬ್ಬಿಣದಿಂದ ಮಾಡಲ್ಪಟ್ಟಿದೆ. ಇದನ್ನು ಸೆಟ್ ಸ್ಕ್ವೇರ್ ಎಂದೂ ಕರೆಯುತ್ತಾರೆ. ಅದರ ಒಂದು ಬದಿಯಲ್ಲಿ ಹನ್ನೆರಡು ಇಂಚುಗಳು ಮತ್ತು ಇನ್ನೊಂದು ಬದಿಯಲ್ಲಿ ಇಪ್ಪತ್ನಾಲ್ಕು ಇಂಚುಗಳಿರುತ್ತದೆ. ಇದು ರೂಲರ್ಗಿಂತಲೂ ಹೆಚ್ಚು ನಿಖರವಾಗಿದೆ. ಇದನ್ನು ಪ್ಯಾಟರ್ನ್ ಲೇಔಟ್ ಪ್ರಾರಂಭಿಸುವ ಮೊದಲು ವಸ್ತುಗಳ ನೇರ ರೇಖೆಗಳನ್ನು ಅಳೆಯಲು ಬಳಸಲಾಗುತ್ತದೆ. ಬ್ರೌನ್ ಪೇಪರ್ ಮೇಲೆ ಡ್ರಾಫ್ಟಿಂಗ್ ಮಾಡಲು ಇದನ್ನು ಬಳಸಲಾಗುತ್ತದೆ. ಇದನ್ನು ಯಾವಾಗಲೂ ಲ್ಯಾಪಲ್ಸ್, ಎಲ್ಬೋ, ಸ್ಕರ್ಟ್ಸ್, ಸ್ಲಾಕ್ಸ್, ಪ್ಯಾಂಟ್ಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಫ್ರೆಂಚ್ ಕರ್ವ್ ಇವುಗಳು ಹನ್ನೆರಡು ಜೋಡಿಗಳಲ್ಲಿ ಲಭ್ಯವಿದೆ. ಅದರಲ್ಲಿ ಮೂರು ಅಥವಾ ನಾಲ್ಕು ಫ್ರೆಂಚ್ ಕರ್ವ್ಗಳನ್ನು ಮಾತ್ರ ಹೆಚ್ಚಾಗಿ ಬಳಸಲಾಗುತ್ತದೆ. ಇವು ಪಾರದರ್ಶಕ ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಿದೆ. ಇದು ಕುತ್ತಿಗೆ, ಭುಜ ಇತ್ಯಾದಿಗಳಿಗೆ ಆಕಾರ ಕೊಡಲು ಬಳಸಲಾಗುತ್ತದೆ. ಲೆಗ್ ಶೇಪರ್ ಇವುಗಳನ್ನು ಮರ ಅಥವಾ ಪ್ಲಾಸ್ಟಿಕ್ನಿಂದ ಮಾಡಲಾಗುತ್ತದೆ. ಇದು ಸ್ವಲ್ಪ ವಕ್ರವಾಗಿದೆ. ಇದರ ಪ್ರಾಥಮಿಕ ಬಳಕೆಯು ಕಾಲಿನ ಒಳಭಾಗವನ್ನು ಅಳೆಯುವುದು ಮತ್ತು ಆಕಾರ ಕೊಡಲು ಬಳಸಲಾಗುತ್ತದೆ. ಆದರೆ ಇದರಿಂದ ಕೋಟ್ ತೋಳುಗಳ ಡ್ರಾಫ್ಟಿಂಗ್ ಸಹ ಮಾಡಬಹುದು. ಇದರ ಉದ್ದವು ಅರವತ್ತು ಸೆಂಟಿಮೀಟರ್ನಿಂದ ಎಪ್ಪತ್ತೈದು ಸೆಂಟಿಮೀಟರ್ ಆಗಿರುತ್ತದೆ. ಕಾರ್ಡ್ ಸ್ಕೇಲ್ ಇದು ದಪ್ಪ ಲ್ಯಾಮಿನೇಟೆಡ್ ಕಾಗದದಿಂದ ಮಾಡಲ್ಪಟ್ಟಿದೆ. ಇದರ ಎರಡೂ ಬದಿಗಳಲ್ಲಿ ಇಂಚುಗಳು ಮತ್ತು ಸೆಂಟಿಮೀಟರ್ಗಳ ಗುರುತುಗಳಿವೆ. ಇದನ್ನು ಮುಖ್ಯವಾಗಿ ನೋಟ್ಬುಕ್ಗಳಲ್ಲಿ ಡ್ರಾಫ್ಟಿಂಗ್ ಮಾಡಲು ಬಳಸಲಾಗುತ್ತದೆ. ಇವು ಭವಿಷ್ಯದಲ್ಲಿ ದಾಖಲೆಗಳಂತೆ ಬಳಸಬಹುದು. ಇದನ್ನು ಫ್ಯಾಷನ್ ಡಿಸೈನಿಂಗ್ ಮತ್ತು ಟೇಲರಿಂಗ್ನಲ್ಲಿ ಬಳಸಲಾಗುತ್ತದೆ. ಮಿಲ್ಟನ್ ಚಾಕ್ ಮಿಲ್ಟನ್ ಚಾಕ್ ಅನ್ನು ಫ್ಯಾಬ್ರಿಕ್ ಚಾಕ್ ಎಂದೂ ಕರೆಯುತ್ತಾರೆ. ಇವುಗಳನ್ನು ಮಣ್ಣಿನಿಂದ ಮಾಡಲಾಗಿದೆ. ಇದನ್ನು ಬಟ್ಟೆಗಳ ಮೇಲೆ ಅಳತೆಗಳನ್ನು ಗುರುತು ಮಾಡಲು ಬಳಸಲಾಗುತ್ತದೆ. ಇವು ಹಲವು ಬಣ್ಣಗಳಲ್ಲಿ ಬರುತ್ತವೆ. ಉಡುಪು ಸಿದ್ಧವಾದ ನಂತರ ಈ ಗುರುತುಗಳನ್ನು ಬ್ರಷ್ನಿಂದ ತೆಗೆದುಹಾಕಬಹುದು.
ಟ್ರೇಸಿಂಗ್ ಪೇಪರ್ ಬಟ್ಟೆಯ ಮೇಲೆ ವಿನ್ಯಾಸಗಳನ್ನು ನಕಲು ಮಾಡಲು ಟ್ರೇಸಿಂಗ್ ಪೇಪರ್ ಅನ್ನು ಬಳಸಲಾಗುತ್ತದೆ. ಕಲರ್ ಪೆನ್ಸಿಲ್ ಡ್ರಾಫ್ಟಿಂಗ್ ಮಾಡುವಾಗ ರೇಖೆಗಳನ್ನು ಎಳೆಯಲು ಬಣ್ಣದ ಪೆನ್ಸಿಲ್ ಅನ್ನು ಬಳಸಲಾಗುತ್ತದೆ. ಹೊಲಿಗೆ ಮಾಡುವ ರೇಖೆಗಳನ್ನು ಬರೆಯಲು ನೀಲಿ ಬಣ್ಣದ ಪೆನ್ಸಿಲ್ ಅನ್ನು ಬಳಸಲಾಗುತ್ತದೆ ಮತ್ತು ಕಟಿಂಗ್ ಮಾಡುವ ರೇಖೆಗಳಿಗೆ ಕೆಂಪು ಬಣ್ಣದ ಪೆನ್ಸಿಲ್ ಅನ್ನು ಬಳಸಲಾಗುತ್ತದೆ. ಟ್ರೇಸಿಂಗ್ ವೀಲ್ ಇದು ತೀಕ್ಷ್ಣವಾದ ಹಲ್ಲಿನ ಚಕ್ರವಾಗಿದ್ದು ಹತ್ತಿ ಅಥವಾ ರೇಷ್ಮೆ ಬಟ್ಟೆಯ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಗುರುತುಗಳನ್ನು ವರ್ಗಾಯಿಸಲು ಬಳಸಲಾಗುತ್ತದೆ. ಈ ವಿಡಿಯೋದಲ್ಲಿ ನೀವು ಅಳತೆ ಪರಿಕರಗಳು ಹಾಗೆಯೇ ಡ್ರಾಫ್ಟಿಂಗ್ ಮತ್ತು ಗುರುತು ಮಾಡುವ ಸಾಧನಗಳ ಬಗ್ಗೆ ಕಲಿತಿದ್ದೀರಿ. ನಾವು ಕತ್ತರಿಸುವ, ಹೊಲಿಗೆ ಉಪಕರಣಗಳು ಮತ್ತು ಪ್ರೆಸ್ಸಿಂಗ್ ಮತ್ತು ಫಿನಿಶಿಂಗ್ ಉಪಕರಣಗಳ ಬಗ್ಗೆ ವಿಡಿಯೋದ ಭಾಗ ಎರಡರಲ್ಲಿ ಹೊಲಿಗೆಗೆ ಬಳಸುವ ಉಪಕರಣಗಳು ಮತ್ತು ಸಲಕರಣೆಗಳು ಭಾಗ ಎರಡು ಈ ವಿಡಿಯೋದಲ್ಲಿ ಕಲಿಯುತ್ತೇವೆ.